Audio Jungle.
ಎಲ್ಲೇ ಇದ್ದರೂ ಖುಷಿಯಾಗಿರಿ, ಹೇಗೆ ಇದ್ದರೂ ಆರೋಗ್ಯವಾಗಿರಿ, ಸುಖ ಸಂತೋಷ ನಿಮ್ಮ ಜೊತೆಗಿರಲಿ. ವಯಸ್ಸಿಗೂ ಆಯಸ್ಸಿಗೂ ಹುಟ್ಟು ಹಬ್ಬದ ಸೇತುವೆ. ನಿಮಗೆ ವಯಸ್ಸು ಹೆಚ್ಚಾದಂತೆ ಆಯುಷ್ಯ ಕೂಡ ಹೆಚ್ಚಾಗಲಿ. ನೀವು ನಡೆದ ಪ್ರತಿ ಹೆಜ್ಜೆಯೂ ಯಶಸ್ವಿನ ಪಥವಾಗಲಿ ಎಂದು ನಿಮ್ಮ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸುತ್ತೇವೆ. ಕೇಸ್ತಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಭಾರತೀಯ ಜೀವ ವಿಮೆಯ ದಕ್ಷ ಪ್ರತಿನಿಧಿ ಶ್ರೀ ಜಾಕೀರ್ ಹುಸೇನ್ ತಾಜುದ್ದೀನ್ ಸನದಿ ಇವರಿಗೆ 61ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇಂದು ಸಂಕೇಶ್ವರದ ಶ್ರೀ ಮಂಜುನಾಥ್ ಟೀ ಸ್ಟಾಲ್ ಭವನದಲ್ಲಿ ಶಾಲು ಹೊದಿಸಿ, ಹೂ ಮಾಲೆ ಹಾಕಿ, ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ 61ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಇವರಿಗೆ ಶುಭ ಕೋರುವವರು ಶ್ರೀ ಮಾರುತಿ ಎಸ್ ಮಾಳ್ಗಿ, ಭೀಮ್ಸಿ ಹಿರೇಕೋಡಿ, ಅಧ್ಯಕ್ಷರು ಪಾರ್ವತಿ ಫೈನಾನ್ಸ್, ಪರಶುರಾಮ್ ಕುರ್ಬೇಟ್, ಮಾರುತಿ ಹಂಪಣ್ಣವರ್, ಭಾರತೀಯ ಜೀವ ವಿಮೆ ಪ್ರತಿನಿಧಿಗಳು, ಆನಂದ್ ಪಾಟೀಲ್, ಮಂಜುನಾಥ್ ಟೀ ಸ್ಟಾಲ್ ಮಾಲೀಕರು, ಮುಖಂಡರಾದ ಅಜಿತ್ ಖಾಡೆ, ಜ್ಯೋತಿಬಾ ಪಾಟೀಲ್, ಉಮೇಶ್ ಫಡಿ ಹಾಗೂ ಗೆಳೆಯರ ಬಳಗದವರು ಉಪಸ್ಥಿತರಿದ್ದರು. ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ಜಾಕೀರ್ ಹುಸೇನ್ ತಾಜುದ್ದೀನ್ ಸನದಿ ಇವರಿಗೆ 61ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar. ಅಣ್ಣ, ಒಂದು ಮಿನಿಟ್.
ನಾವು ಹಿಂಗ್ ಕೈ ಹಚ್ತೇವೆ ತಗೋರಿ.
ಕೈ ಹಚ್ಚ ಸರ್.
ಹಾ, ರೆಡಿ ಐತೆ.
ಹಾಂ ರೀ.
Happy birthday to you. Happy birthday to you. Happy birthday to you. Happy birthday to you.
61ನೇ ವರ್ಷ ಬರ್ತಡೇ.
ಹೋ ಹೋ, ಈ ಕಡೆ ನೋಡ್ರಿ ಸರ್.
ಕೈ ಹಚ್ಚ ಅಲ್ಲೇ.
ಹಾಂ ರೀ, ಎಸ್. ಮುಂದೆ ನೋಡ್ರಿ, ಈ ಕಡೆ ನೋಡ್ರಲ್ಲ ಸರ್. ಒಂದು ನಿಮಿಷ ಸರ್.
ಹಾಂ ರೀ, ತಿನ್ಸ್ರಲ್ಲ.
ಆಯ್ತು, ಸಾಕು.
ಸರ್.
ನಮ್ಮ ಆತ್ಮೀಯರ ಹಿರಿಯರಾದಂಥ LIC, ನಿರಂತರ LIC ಕಾರ್ಯದಲ್ಲಿ ಕಾರ್ಯನಿರ್ವಹಿಸಿ ಈಗ 61ನೇ ವರ್ಷಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾ ಇದ್ದಾರೆ ಹುಟ್ಟುಹಬ್ಬದ. ಇವರಿಗೂ ಮತ್ತು ಇವರ ಕುಟುಂಬದವರಿಗೂ ದೇವರು ಸದಾ ಕಾಲ ಎಲ್ಲರೂ ಚೆನ್ನಾಗಿಟ್ಟಿರ್ಲಿ ಅಂತ ನಾವೆಲ್ಲರೂ ಸಹ ಪರಿವಾರ ಅವ್ರ ಜೊತೆ ಇದೇ ರೀತಿ ಇರಬೇಕು, ನಾವು ಮಿತ್ರರು ಇದೇ ರೀತಿ ಇರಬೇಕಂತ ಎಲ್ಲರಲ್ಲಿ ಕೇಳ್ಕೊತೀವಿ. ಇದೇ ಥರ ಇನ್ನೂ ನೂರಾರು ವರ್ಷ ಇದೇ ಥರ ಬರ್ತಡೇಯನ್ನು ಆಚರಿಸ್ಕೊತಾ ಚೆನ್ನಾಗಿರ್ಬೇಕಂತ ಹಾರೈಸ್ತೀವಿ.
ಸಂದೇವರು 61ನೇ ವಯಸ್ಸಿನ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಅವತ್ತು ನಮ್ಮ ಆತ್ಮೀಯ ಗೆಳೆಯನ ಚಿಕ್ಕಂದಿನಿಂದಲೂ, ಅಂದ್ರೆ ಒಂದು 25 ವರ್ಷದಿಂದ ನಮ್ಮ ಆತ್ಮೀಯ ಗೆಳೆಯನಾಗಿರ್ತಾನೆ. ಅವರ ಅತಿ ಖುಷಿಯಿಂದ ಕುರುಬೇಟಿ ಹಾಗೂ ಹಂಪಣ್ಣ, ಹಿರೇಕೋಡ್ ಸರ್ ಹಾಗೂ ಅಣ್ಣಪ್ಪ ಪಾಟೀಲ್ ಎಲ್ಲರೂ ಕೂಡಿ ಅವನ್ನ ಆಚರಣೆ ಮಾಡೋದನ್ನು ಹುಮ್ಮಸ್ಸಿಂದ ಮಾತಾಡ್ತಾ ಇದ್ದೇವೆ. ಅವರಿಗೆ ನಾವು ಶುಭವಾಗಲಿ ಎಂದು ಹಾರೈಸ್ತಿದ್ದೇವೆ.
ಸಲದಿಗಳು ಬಾಲ್ಯದಿಂದಲೂ ಸ್ನೇಹಿತರು, ಒಡನಾಡಿಗಳು ಹಾಗೂ ನಮ್ಮ ಸಹೋದ್ಯೋಗಿಗಳಾದ ಇವರು 61ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಅವರ ಜೀವನವು ಯಶಸ್ವಿಯಾಗಲೆಂದು ಹಾರೈಸುತ್ತಾ ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ.
ಸನದಿಯವರ 61ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ಅವರ ಆಯುಷ್ಯ ನೂರಾರು ವರ್ಷ ಬಾಳಲಿ, ಮನೆಯ ಸಹ ಕುಟುಂಬ ಪರಿವಾರ ಸಹ ಬರಲಿ. ಶುಭಾಶಯ.
ಬನ್ನಿ, ಬರ್ರಿ.
ನನ್ನ ಸಹೋದ್ಯೋಗಿಗಳು ಎಲ್ಲರೂ ಸೇರಿ ನನ್ನ ಫ್ರೆಂಡ್ ಸರ್ಕಲ್ ನನ್ನ 61ನೇ ಹುಟ್ಟುಹಬ್ಬಕ್ಕಾಗಿ ಶುಭಾಶಯ ಕೋರುತ್ತಾ ಈ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದ್ದಾರೆ. ಅವರೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಸರ್, ಬರ್ರಿ.